ಪ್ರಸ್ತುತ ಸಮಯವು ಭಾನುವಾರ ಸೆಪ್ಟೆಂಬರ್ 21, 2025ರಂದು ಆಗಿದೆ. ಮಹಾಲಯ ಅಮಾವಾಸ್ಯೆ ಎಂದರೇನು? ಮಹಾಲಯ ಅಮಾವಾಸ್ಯೆ, ಇದನ್ನು ಸರ್ವ ಪಿತೃ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ಬಹಳ ಮಹತ್ವದ ದಿನ. ಇದು ಮಹಾಳಯ ಪಕ್ಷ ಅಥವಾ ಪಿತೃಪಕ್ಷದ ಕೊನೆಯ ದಿನವಾಗಿದೆ. ಈ ಅವಧಿಯಲ್ಲಿ ಪೂರ್ವಜರಿಗೆ ಶ್ರಾದ್ದ ಮತ್ತು ತರ್ಪಣಗಳನ್ನು ಅರ್ಪಿಸಲಾಗುತ್ತದೆ. ಈ ದಿನದಂದು ಯಾವುದೇ ತಿಥಿಯಲ್ಲಿ ನಿಧನರಾದ ಪೂರ್ವಜರಿಗೂ ಶ್ರಾದ್ದ ಮಾಡಬಹುದು. ಆದ್ದರಿಂದಲೇ ಇದನ್ನು ಸರ್ವ ಪಿತೃ ಅಮಾವಾಸ್ಯೆ ಎನ್ನುತ್ತಾರೆ. ಸಾಮಾನ್ಯವಾಗಿ ಮಹಾಲಯ ಅಮಾವಾಸ್ಯೆಯ ನಂತರ ನವರಾತ್ರಿ ಆರಂಭವಾಗುತ್ತದೆ. ಆಚರಣೆಯ ಸಂಪ್ರದಾಯಗಳು ಮತ್ತು ಆಚಾರಗಳು. ಮಹಾಲಯ ಅಮಾವಾಸ್ಯೆಯಂದು ಕೆಲವು ವಿಶೇಷ ಆಚರಣೆಗಳನ್ನು ಅನುಸರಿಸಲಾಗುತ್ತದೆ. ಶ್ರಾದ್ದ ಮತ್ತು ತರ್ಪಣ. ಈ ದಿನ ಪೂರ್ವಜರಿಗೆ ಪಿಂಡದಾನ ಮತ್ತು ತರ್ಪಣಗಳನ್ನು ಅರ್ಪಿಸಲಾಗುತ್ತದೆ. ನದಿಯ ತೀರಗಳು ಅಥವಾ ಪವಿತ್ರ ಸ್ಥಳಗಳಲ್ಲಿ ಈ ಆಚರಣೆಗಳನ್ನು ಮಾಡುವುದು ಹೆಚ್ಚು ಶ್ರೇಷ್ಠವೆಂದು ನಂಬಲಾಗಿದೆ. ದಾನ. ಬಡವರಿಗೆ, ದೀನದಲಿತರಿಗೆ ಮತ್ತು ಅರ್ಹ ಬ್ರಾಹ್ಮಣರಿಗೆ ಆಹಾರ ಮತ್ತು ಇತರ ವಸ್ತುಗಳನ್ನು ದಾನ ಮಾಡಲಾಗುತ್ತದೆ. ಇದು ಪೂರ್ವಜರಿಗೆ ಶಾಂತಿ ಮತ್ತು ಮುಕ್ತಿ ನೀಡುತ್ತದೆ ಎಂದು ನಂಬಲಾಗಿದೆ. ಪಿತೃಗಳಿಗೆ ಇಷ್ಟವಾದ ಅಡುಗೆ. ಪೂರ್ವಜರಿಗೆ ಇಷ್ಟವಾದ ಖಾದ್ಯಗಳನ್ನು ತಯಾರಿಸಿ ಅವರಿಗೆ ಅರ್ಪಿಸಿದ ನಂತರವೇ ಮನೆ ಸದಸ್ಯರು ಊಟ ಮಾಡುತ್ತಾರೆ. ಗರುಡ ಪುರಾಣದ ಪಠಣ. ಈ ದಿನ ಗರುಡ ಪುರಾಣವನ್ನು ಓದುವುದು ಪೂರ್ವಜರಿಗೆ ಮೋಕ್ಷವನ್ನು ನೀಡುತ್ತದೆ ಎಂಬ ನಂಬಿಕೆ ಇದೆ. ಮಹಾಲಯ ಅಮಾವಾಸ್ಯೆಯ ಹಿನ್ನೆಲೆ. ಮಹಾಲಯ ಅಮಾವಾಸ್ಯೆ ಯಾವಾಗ ಆಚರಣೆಗೆ ಬಂತು ಎಂದು ನಿಖರವಾಗಿ ಹೇಳುವುದು ಕಷ್ಟ. ಆದರೆ ಈ ಆಚರಣೆಗಳು ಸನಾತನ ಕಾಲದಿಂದಲೂ ನಡೆದುಕೊಂಡು ಬಂದಿವೆ. ಪುರಾತನ ಗ್ರಂಥಗಳು, ವೇದಗಳು ಮತ್ತು ಪುರಾಣಗಳಲ್ಲಿ ಈ ಆಚರಣೆಗಳ ಉಲ್ಲೇಖಗಳಿವೆ. ಇದರ ಮೂಲವು ಪುರಾತನ ಹಿಂದೂ ಧರ್ಮದ ಬೇರುಗಳೊಂದಿಗೆ ಹೆಣೆದುಕೊಂಡಿದೆ. ಪಿತೃಪಕ್ಷದ ಪರಿಕಲ್ಪನೆ ಸಾವಿರಾರು ವರ್ಷಗಳ ಹಿಂದಿನದು ಮತ್ತು ಅದರ ಕೊನೆಯ ದಿನವಾದ ಮಹಾಲಯ ಅಮಾವಾಸ್ಯೆಯನ್ನು ಪೂರ್ವಜರಿಗೆ ಗೌರವ ಸಲ್ಲಿಸುವ ಪ್ರಮುಖ ದಿನವೆಂದು ಪರಿಗಣಿಸಲಾಗುತ್ತದೆ. ಈ ದಿನವನ್ನು ಶ್ರದ್ಧೆಯಿಂದ ಆಚರಿಸುವುದರಿಂದ ಪೂರ್ವಜರ ಆಶೀರ್ವಾದ ಲಭಿಸುತ್ತದೆ ಮತ್ತು ಮನೆಯಲ್ಲಿ ಶಾಂತಿ, ಸಮೃದ್ಧಿ ನೆಲೆಸುತ್ತದೆ ಎಂಬ ನಂಬಿಕೆ ಇದೆ.